ಬಾಳ ಚಂದ ರೇಸ್ ಮಾಡತ ರೇಸಿಗೆ ಬಿಟ್ಟಿರ್ತಾರ ಊ ಆ ಅದರೊಳಗೆ ಒಂದೈಯತ್ತ ಮಳ್ಕಲ್ ಊರ್ಲಕ ಐತಂದ್ರೆ ಏನು ಹೇಳ್ತಾರಿ ಆ ಮಳ್ಕಲ್ ಊರ್ತಂದ್ರೆ ಮುಗಿತ ಮಳ್ಕಲ್ ಐತಿ ಇದ ರೇಸನೇ ಯಾಕೋ ರೇಸ್ ಮಾಡಂಗ ಕಾಣಂಗಿಲ್ಲ ಇದು ದಾಂಡಿಗೆ ಕಟ್ಟಿ ಚಿಪ್ಪಾಡಿ ಹೊಗದು ನಿಂದ್ರ ಸರೋತ ಹೇಳ್ತಾರ ಮಯುನ ಮಳ್ಕಲ್ ಊರ್ಲತೆ ನಿوند ಮುಗಿದತೆಂದ್ರೆ ಅದು ಇವ ಗುಚಿಪ್ಪಾಡಿ ಹಾಕ್ರಿನಾ ನಡಿಲ್ರೆ ಸಾಣಾಂಗೆ ಹೆಂಗ್ coûತಾನ ನೋಡು

ಗಣಸು ಅಂದ್ರಿ ಆತ್ರಿ ಗಣಸು ಅಂದ್ರೆ ಹೆಂಗ ಆಗ್ಲಾಕ ಬರ್ತೇನ ಕೇಳ್ತಾರವ್ರ ಹೆಣ್ಮಗಳ ಎಂದ್ರೆ ಗಣಸ ಆಗ್ಲಕ ಬರ್ತತಿ ಇವನು ಗೊತ್ತ ಬ್ಯಾರಿಯ ನೀ ಅನ್ನೋದು ಬರೋಬರಿ ಐತಿ ಗೊತ್ತ ಬ್ಯಾರಿ ಐತಿ ಹೆಂಗ ಸತ್ತ ಹೆಣದ್ ಮುಂದ್ ಬಾಳ್ಸದಂಗ ಅದು ನಿನ್ ಗೊತ್ತ ಮೊದಲ ನ್ಯಾಟಗ ಕಲಿ ಸ್ಟೇಜಿನ ಮ್ಯಾಗ ಯಾಕ್ರೀ ಅನು ಮಾತು ಅಲ್ಲೇ ಐತಿ ಹ್ಞೂ ಯಾಕ ಅನು ಮಾತುನೂ ಅಲ್ಲೇ ಐತಿ ಹೌದ ನಾಲ್ಗೊಂದು ಒಳ್ಳೆಯದಿದ್ರೆ ನಾಡೆಲ್ಲ ಒಳ್ಳೇದತ್ತ ಹೌದು ಚಂಪಾ ಕಲಿ ಬಾಯಿಲಿ ಬಾಯಲ್ಲಿ ಬರೋಬರಿ ಬರೋರಿ ಆಗಂಗಿಲ್ಲ ಇವು ಕ್ಯಾರು ಹಚ್ಚಿ ತಿಕ್ಕಿರಲ್ಲ ನಾಲಿಗೆ ಗಡ್ಡಿ ಏಯ್ ಹಂಗೆ ಸೈ ಮಾತಾಡಬೇಡ್ರಿ ಶುದ್ಧ ಮಾತಾಡ್ಬೇಕಾದ್ರೆ ಇವನು ಹಂಗ ಮಾಡ್ಬೇಕು ರೀ ಒಂದು ಹೆಂಗಪ್ಪ ಅಂದ್ರೆ ಎತ್ತುಗಳು ಕುಕ್ಕರಾಗಂಗಿಲ್ಲ ಒಂದು ದಗದ ಮಾಡ್ತಾರ ಗೊತ್ತೈತೆನ್ರಿ ಅವ ಯಾರದ್ರೊಳಗೆ ನಮ್ಮನ್ನ ಬೆಳತನ ಸಮಾಧಾನ ಮಾಡ್ತಾನೆ ಅವ ಹೊತ್ತು ಹೊಂಡತಕ್ಕ ಅವ ಬಂದಾಗ ಅವಂಗ ನನಗೆ ಬಂದಾಗ ನನಗೆ ಹೌದು ಹುಲಿ ಅನ್ಲೇ ಕೆ ಎಸ್ ಆರ್ ಟಿ ಸಿ ಡಾ ಕಂಡಕ್ಟರ್ ಅದಾರವರು ಅಗಬ್ಬರ್ ಹಿಟ್ಲು ಎಲ್ಲಾರು ಸಮಾಧಾನ ಮಾಡ್ತಾರೆ ಅವ್ರು ಬಿಡಂಗಿಲ್ಲ ವಯಸ್ಸಿನಾಗ ಹಾಗೆ ಇರ್ಲಿ ಹಾಂ ಮಾತು ಮಾತಾಡಬೇಕಾದ್ರೆ ವಿಚಾರ ಮಾಡಿ ಮಾತಾಡಿ ನನಗೆ ಒಂದ ಮಾತು ಹೇಳಿಲ್ಲ ಮಾತು ಐತಿ ಮಾತ ಮುತ್ತೈತಿ ಮಾತು ರೊತ್ನ ಐತಿ ಮಾತು ಮಾಣಿಕ್ಯ ಮಾನಳ ಮನುಷ್ಯಾಗ ಮಾತಿನ ಪೆಟ್ಟ ಕತ್ತಿಗೆ ಲತ್ತಿ ಪೆಟ್ಟ ಹೇಳ್ಯಾರ ಎಲ್ಲಿದ ಗಂಟು ಬಿದ್ದೇ ನಿನ ಬೆನಕನಳ್ಳಿ ಊರಾಗ ಕಂಬಗಿ ಕತ್ತಿ ಎಲ್ಲಿದ ನಿನಗೆ ಹೆಂಗ ವಿಚಾರ ಇದ್ದು ಮಾತಾಡ್ತೀವೋ ಏನ ಅದಕ್ಕೊಂದು ದಗದ ಮಾಡ್ಬೇಕಾಗ್ಯದ್ರಿ ಏನ್ ಮಾಡ್ಬೇಕು ಇವ್ ಸುದ್ದು ಮಾತಾಡ್ಬೇಕಾದ್ರೆ ಹ ಬಗದ ಬಗದಾ ಇಂದ ಏನ್ ಮಾಡ್ಬೇಕ ರೈತರ ಎತ್ತುಗಳ ಕುಕ್ಕುಡ್ಯ ಗಂಟ್ಲೆ ಒಂದ್ ಬಗದಾ ನೀವು ಹಿರಿಯರಬೇಕ್ರಿ ಬಹುಶಃ ಹೊಲದಾಗದು ಹ ಕಮ್ಮನು ತೊಗಲಿನ ಕೆರೂ ತಗೊಂಡು ಉಪ್ಪು ಹಚ್ಚಿ ಉಪ್ಪಿನ ಕಾಯಿರೇ ಹಚ್ಚಿ ಕೆಳಗೆ ಕೆಡಿ ನಾಲಿಗೆ ಗಡ್ಡಿ ತಿಕ್ಕಂಡ್ಲ ಸುದ್ದ ಆಗ್ತದೆ ಹಂಗ ಇವನು ಒಂದು ಗದ್ದು ತಿಕ್ಕಬೇಕಾಗಿಲ್ಲ ಹೋಗಲಿ ಮ್ಯಾಗಿನ ಮೂಳೆಲ್ಲ ಅಷ್ಟು ಸೊಟ್ಟ ಮೂಳ ಹೋಗಂಗ ತಿಕ್ಸೋಬಾರ ನನ್ನ ಕೈಲೇ ಹಲೋ ನೆಟ್ಟ ಮಾತಾಡಲ್ಲ ಜಿಂಗರ್ ಬಿಲಿ ರೀ ಚಂಪಾಕಲಿ ನಿನ್ನ ನೆಗ್ ತಗಿತು ನೆಗ್ಗು ತಗ್ಯಾರ ಹೊಯ್ಕೊಂಡು ಹೋಗ್ಯಾರ ಇವು ಅಣ್ಣ ನೋಡ್ರಿ ಈಗ ನೆಗ್ಗು ತಗಿಲಕ ಇವ ಬಂದನ ಈಗ ಇವ ಬಂದನ ಏ ಭೂಮಿ ತಾಯಿದು ಸಾಕ್ಷಾತ್ ಆದಿಶಕ್ತಿ ಅವತಾರದ ಭೂಮಿ ತಾಯಿ ಭೂಮಿ ತಾಯಿ ವರಿ ಹೆಚ್ಚು ಹೇಳ್ತಾನೆ ಕೇಳ ಸುಮ್ಮ ಸೂಕ್ಷ್ಮಿ ಇಲ್ಲೆಲ್ಲ ಶಾಮಾರ್ದರ್ ಬಹಳ ಹೊತ್ತಂಗಿಲ್ಲ ಹತ್ತಂಗಿಲ್ಲ ಮೊದಲ ಎಂಟು ಎತ್ತಿನ ಗಳ ಇತ್ತು ಆಮೇಲೆ ನಾಲ್ಕು ಎತ್ತಿನ ಗಳೇ ಬತ್ತು ಹಿಂದಾಗಡೆ ಎರಡು ಎತ್ತಿನ ಗಳೇ ಬತ್ತು ಬತ್ತಲ್ಲ ಈಗ ಯಾರಿಗೆ ಎತ್ತುಗಳ ಮೇಗಲು ಮುರ್ಕೊಂಡು ಹೋಗ್ಯಾವ

ಭಾಳ ಚಂದ ರೇಸ್ ಮಾಡ್ತ ರೇಸಿಗೆ ಬಿಟ್ಟಾರೂ ಅದ್ರೊಳಗ ಒಂದ ಮೊಳಕಾಲ ಊರ್ಲಾಕೈತಂದ್ರ ಏನ್ ಊರ್ಲ ಐತಿ ಇದು ರೇಷಿನ ಯಾಕೋ ರೇಸ್ ಕಾಣಂಗಿಲ್ಲ ದಾಂಡಿಗೆ ಕಟ್ಟಿ ಚಿಪ್ಪಾಡಿ ನಿಂದ್ರ ಚಿಪ್ಪಾಡಿಗದ ಇವನು ಮೊಳಕಾಲ ಊರ್ಲಾತೇನ್ ಇವು ಮುಗದ್ರಿ ತಗದ ಇವ್ಗ ಚಿಪ್ಪಾಡಿ ಹಾಕ್ರಿ ನಡೀಲ್ರಿ ಸಣ್ಣಂಗತಿಯೇಟ್ ಗುಟ್ಟಾಗ ಜೋಕಾರ್ ಕುತ್ ಭಾಳ ಬೇಡ ಅದೊಂದು ಕಾತ್ ಐತಿ ನಾವ್ ಕಾತ್ ಆಗೋದ ಯಾವ್ಯಾವ ಲೆಕ್ಕಲೆ ಮಾತಾಡಿದಿ ಯಾವ್ಯಾವ ಆಧಾರ್ ಹಿಡಿದು ಮಾತಾಡಿಯಲ್ಲ ಮತ್ತ ನಾವೊಂದು ಪ್ರಶ್ನೆ ಕೇಳಿನಿ ಮಗಳ ದೊಡ್ಡ ಕೇಳ ತಾಯಿ ಕುನ ಹಿಡಿತಾಳ ಹಿಡಿತಾಳು ಮಗ ದೊಡ್ಡವಾದ್ರ ಅಪ್ಪ ಏನ ನೋಡಿ ಕುನ ಹಿಡಿತ ನಾವ್ ನೀವು ಬೇರೆ ಹೇಳಪ್ಪ ನೀವ್ ಏನ್ ಹೇಳತೇನ್ರಿ ಆ ಗಂಟ್ಲಾಗ ಕಂಟ್ ಇರ್ತದಲ್ಲ ಎತ್ತರ ಆ ಗಂಟ್ಲಾಗ ಕಂಟ್ ಎತ್ತರ ಇರ್ತೈತಿ ಅದನ್ನ ನೋಡಿ ಅಪ್ಪ ಖೂನ ಹಿಡಿತಾನಂತ ಮಗ ದೊಡ್ಡವಾಗ್ಯ ನಾನು ನಂಗೆ ಮತ್ತು ದನಿ ಹೊಡಿತೈತಿ ಒಮ್ಮೆ ಹೇಳ್ತಾನೆ ಏಯ್ ಮನಮುಖ ಅವಿನ ಗತೆ ಹಂಗ್ಯಾಕ್ರಿ ಹಾಂ ಒಂದು ಹೇಳಿದ್ರಿ ಹೇಳ್ರಿ ಒಂದು ಕೈ ಹಿಡಿರಿ ಒಮ್ಮೆ ಅದಂದ್ರೆ ಹಿಡಿ ಒಂದು ಇದಂದ್ರೆ ಹಿಡಿ ಮನಮುಖಾವಿನ ಗತ್ಲೆ ಆರು ತಿಂಗ್ಳು ಕಡಿ ಆರು ತಿಂಗ್ಳು ಕಡಿ ಮಾಡಬೇಡ ಹಾಂ ಏನು ಹೇಳತ್ತಿ ಹಾಂ ಕಂಟ್ ಅದ ಕಂಟು ಎತ್ತರ ಇರ್ತೈತಿ ಅದಕ್ಕೆ ಗಣಮಗ ದೊಡ್ಡನ ಆಗ ತಾಪ ಕಂಡು ಹಿಡಿತಾನೆ ಅಂದಿ ಹಾಂ ಸೌಗತಿ ಎಲ್ಲೋನು ಗುಡದ ಎಷ್ಟೋ ಸೀರೆ ಉಟ್ ತಿರುಗಲತಿ ಅತ್ರದು ಕಂಟಿ ಐತಿ ಅವ್ಯಾಕ್ ದೊಡ್ಡದು ಅವ ಗಣಸ್ರೋಯೇನ ಹಿಂದಸ್ರೋ ಅವರು ಯಾವಲ್ಲ ಇವರು ಕಂಪನಿ ನ ಅವರದು ಕಂಟಿ ಎತ್ರ ಐತಿ ಲೇ ಹ್ ಓಯ್ ಎಲ್ಲವನು ಕಂಪನಿ ಈಕಡೆ ಕಡೆ ಬರ್ತಿದೆ ಸೀರಿ ಸೀರಿ ಹೊತ್ತ ಹೊಂಡು ಗುಡದ ಬಾಡಿ ಹೇ பாக்கம் ப ಮದ್ವಿ ಮಧವಿ ಹಂದ್ರ ಪತ್ರೋಳ ಯಾರು ಕಂಪನಿ ನಮಗೆ ಹೇಳ್ತಾರ್ರಿ ಏನ್ ಏ ನೋಡಿ ನಡಿ ಎಲ್ಲರೆ ಜರದ ಬಿತ್ತು ಇದಿತ್ತು ಹಾ ಹಾ ಜರದ ಬಿद्दा ಅವರು ನಾವಲ್ಲ ಹಾ ಇದು ಮಾಯದ ಜಾಲದ ನಾನನೋ ಜರದ ಬಿದ್ದಾರ ನೀವ ಹತ್ತ ತೆಲಿ ರಾವಣದ ಮಾಯೆ ಬೆನ್ನ ಬಿಟ್ಟಿಲ್ಲ ತ್ರಿಕಾಲ ಜ್ಞಾನಿ ರಾಮಗ ಮಾಯೆ ಬೆನ್ನ ಬಿಟ್ಟಿಲ್ಲ ಬಿಟ್ಟಿಲ್ಲ ಹೆಣ್ಣು ಬೇಡ ಹಣ್ಣ ಬೇಡ ಮಣ್ಣು ಬೇಡ ತೆಲಿ ತಪಾಗೈತಿದ್ದ ವಿಶ್ವಾಮಿತ್ರ तपा मार्ला कुत्ते दा ಇವ್ನು ಭಕ್ತಿ ನೋಡ್ರಿ ಏನ ಕಚ್ಚಾಯ್ತೋ ಏನ ಪಕ್ಕ ಐತೋ ತಪ್ಪಾತ ಹೇ ಏನ್ ಮಾಡ್ರಿ ಮೇನಕ್ಕೆ ತನ್ನ ಕಾಲ ಒಳಗೆ ಗೆಜ್ಜೆ ಕಟ್ಟಿಕೊಂಡು ಅಂದಳ ದೇವಲೋಕದಿಂದ ಹಾಂ ಬರೇ ಕಾಲಾಗಿನ ಗೆಜ್ಜೆ ನಾದ ಅದ ನಾ ಸಬ್ ಅಲ್ಲ ಗಲ್ಲ ಗಲ್ಲನು ಅಂತ ಬರೇ ಗೆಜ್ಜೆ ನಾ ಅದ ಕೇಳಿದ್ರೆ ಹಾಂ ಕಾಂಪೋಗಿವಿ ಸ್ವಾಮಿತ್ವನ ಲಂಗ ತ ಒಂದ ಪೆಟ್ಟಿಗೆ ತಪ್ಪು ಅಂದದು ತಮ್ಮ ತಿಂತಾವೆ ನಿಂದು ಅಲ್ಲ ನಿಮ್ಮ ನಿಮ್ಮ ಅಪ್ಪಂದ ನೀ ಯಾವ ಗಿಡದ ತಪ್ಪುಲು ನನ್ನ ತಂಗಳು ತ ಕುಡಿ ನೀ ಹೆಂಗೆ ನನ್ನ ಮುಂದೆ ದೊಡ್ಡವ ಆಗತ್ತಿ ಹಂಗಾಗವ ಒಂದು ನೀರಿನ ನೆಲೆ ಒಂದು ಹೆಣ್ಣಿನ ನೆಲೆ ಒಂದು ಕುದರಿ ನೆಲೆ ಹಾಂ ಹತ್ತಿಲ್ಲ ಹತ್ತಿಲ್ಲ ಹಿಂದೂ ಯಾವಂಗ ಹತ್ತಿಲ್ಲ ಇನ್ನು ಮುಂದೆ ಯಾವಂಗ ಹತ್ತಂಗಿಲ್ಲ ಹತ್ತಂಗಿಲ್ಲ ಭಾಳ ಬಿರಿಯೋದು ನನ್ನ ಕೈಯಿಂದ ಕಡಿಯಾಕ ಆಗೋದು ಮೊದಲ ಯಾರ ಸಂಗಟ ವಾದ ಮಾಡ್ಲಕತ್ತಿ ನನಗೆ ವಿಚಾರ ಮಾಡಿ ವಾದ ಮಾಡು ಹ ಒಂದು ಮಾತು ಹೇಳಿದ್ರು ಅವ್ರು ಎದ್ರುಪ್ಲೆ ಏನು ತ ಹೆಣ್ ತಿನ್ನ ನಂಬಬಾರದು ರೀ ಗಂಡನ ನಂಬಬೇಕತ್ತು ಝಗದೊಳಗೆ ಹಾಂ ಗಂಡ ಮೆಟ್ಟಿಗೆ ಹಚ್ತಾನತಿಯಪ್ಪ ನಾನು ಹಾಂ ಮಾಡಿಕೊಂಡ ಮೆಟ್ಟಿಗೆ ಹಸ್ತಾನತ್ರಿ ನಾನ ಗಾಂಡ ಮೆಟ್ಟಿಗಸ್ತಾನತ್ರಿ ಹೆಣ್ತಿ ಮೆಟ್ಟಿಗೆ ಹಚ್ಚಂಗಿಲ್ಲ ಯಾವ ಪುರಾಣದೊಳಗೆ ಪುರಾಣದೊಳಗ ಬರದ ಸುರೇಶ ಗಾಂಡನ ನಂಬಿದ್ರ ಗಾಂಡ ಮೆಟ್ಟಿಗೆ ಹಸ್ತಾನಂದಿ ಗಾಂಡ ಇದ್ರ ಇರ್ಬೇಕು ಹೆಂತ ಇರಬೇಕ ಗಾಂಡ ಮಾಡಿಕೊಂಡ ಹೆಣ್ತಿನ ಮತ್ತೆ ಮಗ ಕಣ್ಣೆತ್ತಿ ನೋಡಿದ್ರ ಯಾಕೋ ಮಗನ ನಾನು ಹೆಣ್ತಿ ಯಾಕೆ ಕಣ್ ಎತ್ತಿ ನೋಡ್ತಿ ಅಂತ ಹೇಳಿ ಒಳಗವನ ತೀಲ ಇಡ್ಲಿ ಅವನ ಕಡಿಲಿ ಅನ್ನುವ ಸಿಟ್ಟು ಹೋಗುತ್ತಿರಬೇಕು ಹೋಗ್ತಿರ್ಬೇಕು ಅದು ಕರಿಯೋದು ಗಾಂಡಪ್ಪ ಸಂರಕ್ಷಣೆ ಮಾಡ್ಬೇಕು ಕಾಣ್ತಿನ ಸಂರಕ್ಷಣೆ ಮಾಡ್ತಿರ್ಬೇಕು ಅದು ಕರಿಯೋದು ಗಾಂಡ ಬರೆಯ ಒಂದು ಹುಚ್ಚು ಗಾಂಡ ಐತಿ ಅಂದ್ರೆ ಮನ್ಯಾಗ ಮಾಡ್ಕೊಂಡ ಹೇಳ್ತೀನಿ ಅಲ್ಲ ಮತ್ತೆ ಅವ್ರಿಗೆ ಕಣ್ಣು ಹಾಕಿದ್ರೆ ಹುಚ್ಚು ಗಾಂಡ ಅಂತ ಗಂಡ ಸುಮ್ಕೊಂಡ್ರ ಹಂಗಿಲ್ಲ ಸಿಟ್ಟು ಬರ್ತೈತಿ ಅವಂಗ ಸಿಟ್ಟು ಬರ್ತೈತಿ ಇವ ನನ್ನ ಮೆಟ್ಟಿಗೆ ಹಸ್ತನ ಹೇಳ್ದ ನೀ ಹೆಂಗ ಮೆಟ್ಟಿಗೆ ಹೆಚ್ಚಿ ಎದ್ರಾಗ ಮೆಟ್ಟಿ ಹೆಚ್ಚಿ ಎದ್ರಾಗ ಮಹಾಭಾರತ ಲೇಖಿ ಹೇಳ್ತಾನೆ ಕೇಳ ಧರ್ಮರಾಜ ಮಾಡಿಕೊಂಡು ಹೇಳ್ತೀನಿ ಮತ್ತೊಬ್ಬ ಮಾತು ಕೇಳಿ ಯಾವ ಕೈಯ ಕೊಟ್ಟು ನೀವು ಕಂಬಿ ಗಾಂಡಿ ಗಾಂಡ ಮಾಡಿ ಯಾವ ಕೈಯ ಕೊಟ್ಟು ಬಂದರಿ ಬೇಕಂದ್ರ ಮಹಾಭಾರತ ಲೇಖಿ ಪುರಾಣ ನನ್ನ ಮನಿದು ಅಲ್ಲ ಪುರಾಣ ನಿನ್ನ ಮನಿದು ಅಲ್ಲ ದೇವನ ದೇವತೆಯ ಹಿಡ್ಕೊಂಡು ಹೆಂಗ ಕೌರವರ ಪಾಂಡವರ ಪಗಡಿಯಾತ ಹೇಳ್ತಿದ್ರು ಕೌರವರ ಕೈಯಾಗ ಪಾಂಡವರ ಸೋಲಾಗಿತ್ತು ಆಸ್ತಿ ಅಂತಸ್ತ ವಸ್ತ್ರ ವೈಭರ್ಯ ಮುತ್ತ ರತ್ನಾದಿ ಎಲ್ಲ ಕಳ್ಕೊಂಡ ಕೂತಿದ್ರು ಪಾಂಡವರ್ ಕೌರವ್ರ ಕೈಯಾಗ ಎಲ್ಲ ಕಳ್ಕೊಂಡ ಕೂತಿದ್ರು ಕೌರವರ ದುರ್ಯೋಧನ ಒಂದು ಮಾತು ಏ ಧರ್ಮ ಏನ ಎಲ್ಲ ಕಳ್ಕೊಂಡೆ ಎಲ್ಲಾ ಕಳ್ಕೊಂಡೆ ಅಂತ ಹೇಳ್ತಿ ನಿನ್ನ ಮನೆಯಾಗ ಇನ್ನೊಂದು ಬೆಲೆ ಬಾಳು ವಸ್ತು ಐತಿ ಅದನ್ನೊಂದು ತಂದು ಹತ್ತು ಪಗಡಿ ಆಟಕಂದ ಇದು ಮಾತು ಯಾಕೆ ಹೇಳಕತ್ತೀನಿ ಅಂದ್ರೆ ಗಂಡ ಬಹಳ ದೊಡ್ಡ ಒಂದಿಲ್ಲ ಆ ಮಾತಿಗೆ ಈ ಮಾತು ಹೇಳಕತ್ತೀನಿ ಮೆಟ್ಟಿಗೆ ಹಸ್ತನ ಹೇಳ್ದಲ್ಲ ನಿನ್ನ ಮನೆಯಾಗ ಇನ್ನೊಂದು ಬೆಲೆ ಬಾಳು ವಸ್ತು ಐತಿ ಅದನ್ನೊಂದು ತಂದು ಹತ್ತು ಪಗಡಿ ಆಟದಾಗಂದ ಯಾವ ಪಾಂಡವರೊಳಗ ಧರ್ಮರಾಜ ಹೇಳ್ತಾನ ದುರ್್ಯೋಧನಾಗ ಏನಂತ ಎಲ್ಲಾ ಸೋತದ ಐತಪ್ಪ ನಿನ್ನ ಕೈ ಒಳಗ ನಾ ಸೋತದ ಖರೀಯತಿ ಏನ ಕೇಳ್ತಿ ಕೇಳು ತಂದು ಹೊಸತನ ಪಗಡಿ ಆಟದಾಗ ಹೌದು ಅವಾಗ ಹೇಳದ ದುರ್ಯೋಧನ ಧರ್ಮರಾಜ ನಿನ್ನ ಮನಿಯೊಳಗ ಇನ್ನೊಂದು ಬೆಲೆಬಾಳೋ ವಸ್ತು ಅದ ಯಾವುದೂ ನಿನ್ನ ಹೆಣ್ಣಪ್ಪ ಅದ ಆ ಆಕಿನ ತಪ್ಪು ಹಚ್ಚ ಪಗಡಿ ಆಟದಾಗಂದ ಆ ಇವು ಹೇಳ್ತಾನೋ ನನ್ನ ಮೆಟ್ಟಿಗೆ ಹಚ್ತಾನತ್ತೀವ ಕಾಮೋಗಿ ಗಾಂಡ ಆ ಹಾಂ ಹಾಗ ಧರ್ಮರಾಜ ಮಾಡ್ಕೊಂಡು ಹೆಡ್ತೀನ ಪಗಡಿ ಆಟ ಪಗಡಿ ಆಟ ಹಚ್ಚಿ ಸೋತ್ಯ ಮಾತು ಕೇಳಿ ಮಾಡ್ಕೊಂಡು ಹೆಡ್ತೀನಿ ಸೋತಲ್ಲು ನಾನು ಹೆಂಗೆ ನಿಮ್ಮ ಮೆಟ್ಟಿಗೆ ಹಚ್ತೀವ್ ಕಮ್ಮೋಗಿ ಸುರಪ್ಪ ಸೂಡಾಪ ಸೂಡಾಟ ಕಲಾಟಕ ವಿದ್ಯುತ್ ಮೂರು ಮನಿದು ತಟ್ಕ ತಟ್ಕ ಶಾಸ್ತ್ರ ಲೆಕ್ಕಲೆ ಹೇಳಿದ್ರೆ ಎಲ್ಲಿದವು ನಿನ್ನ ಪರದೇಶಿ ಏ ಪರ್ದೇಶ ಹರದೇಶಿ ಮ್ಯಾಲ ಹರದೇಶಿ ನಿನಗೆ ಯಾವ ಕಲಿಸ್ಯಾನ ಹೇಸಿ ಹಾಂ ಯಾವ ಗುರು ಕೊಟ್ಟ ನಿನಗೆ ಬೋದಾ ಅವ ಹೇಳ್ತಾನೆ ಮನ್ಯಾಗ ಹೆಣ್ಮಗಳ ಹೋ ಹೆಣ್ಣು ನೋಡಿ ಬರ್ರಿ ಅಂದ್ರತ್ತು ಹೆಣ್ಣ ಇಲ್ಲ ಅವ್ರ ಮನ್ಯಾಗನವ್ರು ಹೇಳಿರತ್ತ ಏನತ್ತು ಹೇಳ್ರಿ ಮಗ ದೊಡ್ಡವಾಗ್ಯಾನು ಆಗ್ಯಾನು ಅದು ಮತ್ತು ಒಂದು ಹುಡುಗಿನ ನೋಡಿ ಬರ್ರಿ ಅಂದ್ರತ್ತ ಹೆಣ್ಣು ತಿಂದ ಕೇಂದೋಳತ್ ರೀ ಗಂಡನ ಮುಂದೆ ಮಗ ದೊಡ್ಡವಾಗ್ಯಾನು ಆಗ್ಯಾನವು ಮತ್ತೆ ಒಂದ್ ಹುಡುಗಿನ ನೋಡಿ ಬರೀ ಮಗ್ಗಂದೊಳತ್ತ ಅಲ್ಲೋ ಶಿವಶಕ್ತಿ ವಾದ ಮಾಡ್ಲಾಕ್ ಬಂದಿ ಇವತ್ತು ನಿನ್ನ ಆದ್ಮಿರೊಳಗ ನಾ ಇರ್ಬೇಕು ನನ್ನ ಇರಬಾರದು ನೀರಬಾರದು ನಿನ್ನ ಮಾತು ನಾ ಕೇಳಿರ್ಬಾರ ನನ್ನ ಮಾತು ನೀ ಕೇಳಿರ್ಬಾರ ಶಿವಶಕ್ತಿ ವಾದ ಐತಿ ಯಾವತಿ ಮತ್ತೆ ಮಗ ದೊಡ್ಡ ಮಗೇನೊಂದು ಹೆಣತಿನ ತಗೊಂಡವತ್ತು ನಾಕೂತ್ ಹೇಳಂಟ್ಲಿ ಬುತ್ತಿ ಕಟ್ಟಕೊಂಡು ಊರಿಲ್ಲ ತಿರುಗತಿ ಅಂದ್ರೆ ಮತ್ತೆ ನನ್ನ ಕೈಯಾಗಿನ ನೀ ನನ್ನ ಮಾತು ನೀ ಕೇಳ್ತಿ ಅಂದ್ರೆ ನನ್ನ ಕೈಯಾಗಿನ ಹಾಳಾದಿಲ್ಲ ಮತ್ತು ನೀನಾಗಿ ಬಂದದಿ ಹೆಂಗೆ ನೋಡು ನಿನಗೊಂದು ದುಷ್ಟ ಅಂತ ಕೊಡ್ತೀನಿ ಕೇಳು ನಿನಗೆ ಹೆಂಗ ಉಪ್ಪು ಉಂಡು ಸೆರ್ಯದ ಗಪ್ ಕುಂಡ್ರ ಕೊಟ್ಟಿಲ್ಲ ಹಾಂ ಅದು ನಿನಗೆ ಅಲ್ಲ ನಿಮ್ಮ ಮುತ್ಯಾಗಾದ್ರೂ ಒಳಗೆ ಗುಲ್ಗುಜಿ ಮಾಡ್ಲಿಕ್ಕೆ ಚಾಲು ಮಾಡ್ತೈತಿ ಅದು ಒಳಗೆ ಗುಲ್ಗುಜಿ ಮಾಡೋದ ಒಯ್ಯ ಆತಂದ್ರೆ ಸುಮ್ ಕುಂಡ್ರ ಬಿಡಂಗಿಲ್ಲ ಅದು ಉಪ್ಪು ಉಂಡು ಸೆರ್ಯದ ಗಪ್ಪು ಕುಂಡ್ರ ಬಿಡಂಗಿಲ್ಲ ಆ ಮಂದಿ ಮನಿಗೆ ಹನಿಕ್ ಹಾಕಿ ಮಂದಿ ಬೇಲಿ ಸಿಗಿದು ಮಂದಿ ಹೊಲ ಮೇಯ್ಲಾಕ ಚಾಲು ಮಾಡತೈತಿ ಅದು ಬಿಡಂಗಿಲ್ಲ ಒಯ್ಯನ ಹಂಗ ಇರ್ತೈತಿ ಅದು ಇದು ಮಗ ಎಲ್ಲ ರೀ ಹೇಳ ಬುತ್ತಿ ಕಟ್ಟಕೊಂಡು ಹುಡುಕಾಡಿ ಹುಡುಕಾಡಿ ನಾನು ತಾನು ನಿನ್ಕೊಳ್ಳ ಗಂಟು ಹಾಕಬೇಕಾಗೈತಿ ಹಾಕಿರ್ಲಿಕ್ಕಂದ್ರೆ ಅವರು ಕಳಿತೀವ ನೀ ಮನೆಯಾಗ ನನ್ನ ಗಂಟ್ ಹಾಕ್ಲಿಕ್ಕೆ ಅವ್ ಊರು ಕಳಿತೀವಿ ಮನಿ ತಾನು